ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಜೆಟ್ ಬಜೆಟ್ ಬಜೆಟ್, ಎಲ್ಲ ಸಾರಿಗೆ ನೌಕರರ ಚಿತ್ತ ಬಜೆಟ್ನತ್ತ ಅಂತ ಹೇಳಿ ಎಲ್ಲ ಸಾರಿಗೆ ನೌಕರರು ಬಜೆಟ್ನ ಕಡೆ ಗಮನ ಹರಿಸಿದರು. ಏನೋ ನಮ್ಮ ಸಾರಿಗೆ ನೌಕರಿಗೆ ಒಳ್ಳೆಯದಾಗುತ್ತೆ, ಈಗ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಸರ್ಕಾರಿ ನೌಕರಿಂದ ಹಿಡಿದು ಎಲ್ಲರಿಗೂ ಒಳ್ಳೆಯದಾಗಿದೆ, ನಮಗೂ ಕೂಡ ಸರ್ಕಾರ ಒಳ್ಳೆ ವೇತನ ಆಗಲಿ, ಮತ್ತೊಂದು ಮೂವತ್ತೆಂಟು ತಿಂಗಳು ಅರಿಯರ್ಸ್ ಆಗಲಿ ನೀಡ್ತಾರೆ ಅನ್ನುವಂಥ ವಿಚಾರದಲ್ಲಿ ಭಾಳ ಒತ್ತು ಕೊಟ್ಟಿದ್ದರು. ಅದು ಹುಸಿಯಾಗಿರುವಂಥದ್ದು. ಯಾಕೆ ಬಜೆಟ್ನ ಕಡೆ ಹೋಗಿದ್ದೆ ಅಂತ ಅಂತಂದರೆ, ಏನು ಕೂಟ ಆ್ಯಂಡ್ ಒಕ್ಕೂಟ ಅಂತ ಏನು ಹೇಳ್ತಾರೆ ಅವರು, ಏನು ಸಾರಿಗೆ ನೌಕರಿಗೆ ಇಲ್ಲ ಸಲ್ಲದ ಕತೆಗಳನ್ನ ಹೇಳಿ ತಲೆ ತುಂಬಿದಿದ್ರು. ಸಾರಿಗೆ ಸಚಿವರು ಹೇಳಿದ್ದಾರೆ, ಸರಿ ಸಮಾನ ವೇತನ ಏನು ಪ್ರಣಾಳಿಕೆಯಲ್ಲಿತ್ತೋ ಅದನ್ನು ಜಾರಿ ಮಾಡ್ತಾರೆ, ಇವ್ರು ಯಾರೋ ಜಂಟಿ ಸಂಘಟನೆಗಳು ಮುಷ್ಕರ ಮಾಡ್ತವೆ, ಅದಕ್ಕೆ ನಮ್ಮ ಬೆಂಬಲ ಇಲ್ಲ, ಅವರೆಲ್ಲ ಕೊಡೋಕೆ ರೆಡಿ ಇದ್ದಾರೆ, ಸರ್ಕಾರ ಸಾರಿಗೆ ಅದೇ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿ ಮಾಡೋದೊಂದೇ ಬಾಕಿ, ಎಲ್ಲ ಆಗೋಯ್ತು ಅನ್ನೋ ರೀತಿಲಿ ಬಜೆಟ್ನಲ್ಲಿ ಆಗೇ ಹೋಗುತ್ತೆ, ಕಡೆ ಕಟ್ಟೆ ಕಡೆಯ ಇದು ಚಾನ್ಸು ನಮ್ಗೆ ಆಗೋಗುತ್ತೆ, ಎಲ್ಲ ನಿರೀಕ್ಷೆ ಇದೆ ಅಂತೇಳಿ ಎಲ್ಲರ ಮನ ತುಂಬಿದರು, ಅಂದರೆ ತಲೆ ತುಂಬಿದರು. ಆ ತಲೆ ತುಂಬಿದ್ದಂಥ ವಿಚಾರದಲ್ಲಿ ಬಜೆಟ್ನಲ್ಲಾಗಿರುವಂಥ ವಿಚಾರ ಎಲ್ಲರಿಗೂ ನಿರಾಸೆ ಆಗಿ ಎಲ್ಲ ನೌಕರರು ಫೋನ್ ಮಾಡೋಕ್ಕೆ ಶುರು ಮಾಡಿದ್ದೀರಾ. ನಾವು ಹಲವಾರು ವಿಚಾರದಲ್ಲಿ ಎಲ್ಲರಿಗೂ ಕೂಡ ನಾನು ತಿಳಿಸಿದ್ದೀನಿ, ಇನ್ನೂ ವಿಚಾರದಲ್ಲಿ ಕೆಲವೊಂದು ಜನಕ್ಕೆ ತಿಳಿಸೋಕ್ಕಾಗಲಿಲ್ಲ. ಆ ಲೆಕ್ಕಾಚಾರಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ ನೋಡಿ, ತಾವು ನೋಡಿದ್ದೀರಾ ಏನು ಕೂಟದ ಚಂದ್ರು ಅವರು ಹೇಳ್ತಾರೆ, ಸಾರಿಗೆ ಸಚಿವರು ಎಲ್ಲ ರೆಡಿ ಇದ್ದಾರೆ, ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಮೈಸೂರು ಟೌನಲ್ಲಿರ್ಬೋದು, ಬೆಂಗಳೂರು ಟೌನಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಎಲ್ಲ ಬಂಟಿಂಗ್ಸು ಬ್ಯಾನರ್ಸ್ಗಳೆಲ್ಲ ಹಾಕಿ ಸನ್ಮಾನ ಕಾರ್ಯಕ್ರಮ, ಅದಕ್ಕೆ ಲಕ್ಷಾಂತರ ರೂಪಾಯಿ ಕೂಡ ಖರ್ಚಾಯಿತು. ಅದು ಸಾರಿಗೆ ನೌಕರದ್ದು ಹಣ, ಯಾರ್ದು? ಸಾರಿಗೆ ನೌಕರದು. ಇಲ್ಲಿ ಕೆ ಎಸ್ ಆರ್ ಸಿ ಸೊಸೈಟಿನಲ್ಲಿ ಎರಡು ಲಕ್ಷ ಕೇಳಿದ್ರಂತೆ ಬೆಂಗಳೂರಿನಲ್ಲಿ ಟೌನಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ. ಆ ಸೊಸೈಟಿ ಬೋರ್ಡ್ ಮೆಂಬರ್ಗಳು ಹದಿನೆಂಟು ಜನ ಇವ್ರದ್ದು ಕೂಡ್ತವರು, ಅವರು ಒಂದು ಲಕ್ಷ ಕೊಟ್ಟಿದ್ರಂತೆ. ಅದನ್ನು ಬಿಸಾಕ್ಬಿಟ್ರಂತೆ ಇವರು ಚಂದ್ರವರು, ಎರಡು ಲಕ್ಷನೇ ಬೇಕು ಅಂತೇಳಿ. ಆಮೇಲೆ ಕೊನೆಗೆ ಒಂದು ಲಕ್ಷ, ಒಂದೂವರೆ ಲಕ್ಷನ ಒಂದು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿನೇನೋ ಕೊಟ್ಟರಂತೆ. ಹೀಗೆ ಎಲ್ಲ ಕಡೆ ಕಲೆಕ್ಟ್ ಮಾಡಿದ್ದಾರೆ ಇವರು. ಎಲ್ಲೆಲ್ಲಿ ಸಂಘಟನೆಗಳು ಎಲ್ಲೆಲ್ಲಿ ಬಂದಿದ್ದಾವೆ ಅಲ್ಲೆಲ್ಲ ಕಡ ಕಲೆಕ್ಟ್ ಮಾಡಿದ್ದಾರೆ. ಮತ್ತು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಕಲೆಕ್ಟ್ ಮಾಡಿದ್ದಾರೆ. ನಾವು ಕಾರ್ಯಕ್ರಮ ಮಾಡಬೇಕಾಗಿದೆ, ಸಾರಿಗೆ ಸಚಿವರು ಸೇರಿಸ್ತಾ ಇದ್ದೀವಿ, ಇನ್ನೇನು ಆಗೋಯ್ತು, ಸೈನ್ ಆಗೋಯ್ತು. ಮತ್ತು ಇಲ್ಲಿ ಕೆ ಆರ್ ಪೇಟೆ, ಕೆ ಆರ್ ನಗರ ಸಾರಿ ಕೆ ಆರ್ ನಗರದಲ್ಲಿ ಚುನಾವಣೆ ನಡಿಬೇಕಾದ್ರೆ ಇವರು ಒಂದು ವಿಡಿಯೋ ಮಾಡ್ತಾರೆ, ನಾವು ಹೆಚ್ಚಿಗೆ ಬಜೆಟ್ನ ಕಡೆ ನಾವು ಒತ್ತು ಕೊಟ್ಟಿದ್ದೀವಿ, ನಾವು ಚುನಾವಣೆಗೆ ಒತ್ತು ಕೊಟ್ಟಿಲ್ಲ, ಇದೆಲ್ಲ ದಿಕ್ಸೂಚಿ ಹಾಗೆ ಹೀಗೆ ಅಂತೇಳಿ ಜನರನ್ನ ತಲೆ ಕೆಡಿಸಿದ್ರು.
ನೇನು ಸಮಾನ ವೇತನ ಆಗೇ ಹೋಯ್ತು, ಸಿದ್ದರಾಮಯ್ಯನವ್ರು ಸಹಿ ಮಾಡೋದೊಂದೇ ಬಾಕಿ ಇದೆ ಅಂತೇಳಿ ನೌಕರಿಗೆ ತಲೆ ತುಂಬಿ ಇವತ್ತು ಹುಸಿ ಆಗಿರುವಂಥದ್ದು. ಯಾಕಪ್ಪ ಚಂದ್ರ ಅವರೇ, ಇಲ್ಲಿ ಗಂಟ ಹೇಳ್ಕೊ ಬಂದದ್ದು ಸಾಕಾಗಿಲ್ವಾ ಸುಳ್ಳು? ಇನ್ನೂ ಎಷ್ಟು ಸುಳ್ಳು ಹೇಳ್ತೀರಿ? ಇನ್ನೂ ಎಷ್ಟು ಸುಳ್ಳು ಹೇಳ್ತೀರಿ? ನೀವು ಸೊಸೈಟಿ ಗೆಲ್ಲಿಕ್ಕೆ ಸುಳ್ಳು ಹೇಳ್ತಿದ್ದೀರಾ? ಸೊಸೈ ಸೊಸೈಟಿಲಿ ಗೆದ್ದು ಅಲ್ಲಿ ಹಣ ವಸೂಲು ಮಾಡೋಕ್ಕೆ ಸುಳ್ಳು ಹೇಳ್ತೀರಾ? ಒಂದೊಂದು ಸೊಸೈಟಿಲಿ ಒಬ್ಬೊಬ್ಬ ಡೈರೆಕ್ಟ್ರಿಗೆ ನಿಂತ್ಕೋಬೇಕಾದ್ರೆ ಎರಡು ಲಕ್ಷ, ಮೂರು ಮೂರು ಲಕ್ಷ, ಮೂರುವರೆ ಲಕ್ಷ ಕೊಡಬೇಕು ಅಂದರೆ ಏನ್ರಿ? ಮತ್ತೆ ಭ್ರಷ್ಟಾಚಾರ ಎಲ್ಲಿ ನಿಲ್ಲುತ್ತೆ? ಭ್ರಷ್ಟಾಚಾರ ಎಲ್ಲಿ ನಿಲ್ಲುತ್ತೆ ಹೇಳಿ? ನೀವು ಭ್ರಷ್ಟಾಚಾರ ನಿಲ್ಲಿಸ್ಬೇಕು ಅಂತ ಬಂದವರು ನೀವು ಈಗ ಎರಡೆರಡು ಲಕ್ಷ, ಮೂರು ಮೂರು ಲಕ್ಷ, ನಾಲ್ಕು ನಾಲ್ಕು ಲಕ್ಷ ಹಾಕಿದ್ರೆ ಒಬ್ಬೊಬ್ಬ ಕ್ಯಾಂಡಿಡೇಟು ಅವ್ರು ಭ್ರಷ್ಟಾಚಾರ ಮಾಡ್ದಲ್ಲಿ ಏನು ಮಾಡ್ತಾರೆ? ಮತ್ತು ಹಿಂದ್ಲವ್ರಿಗೂ ನಿಮಗೂ ಏನು ಸ ವಿಚಾರ ವ್ಯತ್ಯಾಸ ಆಯಿತು? ಸಾರಿಗೆ ನೌಕರಿಗೆ ಇಲ್ಲಿ ತನಕ ಸುಳ್ಳು ಹೇಳಿದ್ರಲ್ಲ, ಇದೆಷ್ಟು ಸರಿ? ಸರ್ಕಾರಿ ನೌಕರಿ ಹೇಳಿದ್ರಿ, ಆಗಲಿಲ್ಲ. ಮಾಸ್ಟರ್ ಸ್ಕೇಲು ಆರನೇ ವೇತನ, ಸರಿ ಸಮಾನ ವೇತನಕ್ಕೆ ಬಂದ್ರಿ. ಈಗ ಬಜೆಟ್ನಲ್ಲಿ ಹಾಗೇ ಹೋಯ್ತು ಅಂತೇಳಿ ಎಲ್ಲ ಕಡೆ ಸುಳ್ಳು ಹೇಳಿದ್ರಿ. ಏನಾಯಿತು ಸ್ವಾಮಿ, ಏನಾಯಿತು? ಸರ್ಕಾರ ಯಾವ ರೀತಿ ಮೋಸ ಮಾಡ್ತು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಹಿಂದೆ ಜಂಟಿ ಸಂಘಟನೆಯವರು ಹೋರಾಟಕ್ಕೆ ಕರೆ ಕೊಟ್ಟರು, ಮೂವತ್ತೊಂದಕ್ಕೆ ಡಿಸೆಂಬರ್ ಮೂವತ್ತೊಂದಕ್ಕೆ ಮುಷ್ಕರ ಅಂತ. ಆಗ ನಿಮ್ಗೆ ಯಾರು ಹೇಳ್ಕೊಟ್ರು ವಾಪಸ್ ವಾಪಸ್ ನಾವು ಬೆಂಬಲ ಇಲ್ಲ ಅಂತ ಹೇಳ್ಕೊಡಿ ಅಂತ? ಏನು ಸಚಿವರು ಹೇಳ್ಕೊಟ್ರಾ, ಸಾರಿಗೆ ಸಚಿವರು? ಇಲ್ಲ ವ್ಯವಸ್ಥಾಪಕ ನಿರ್ದೇಶಕರು ಹೇಳ್ಕೊಟ್ರಾ? ನನ್ನ ಕೆಲವೊಂದು ಜನ ಹೇಳ್ತಾ ಇದ್ದಾರೆ, ಇವರು ಇದೇ ರೀತಿ ಹೇಳ್ಕೊಟ್ರು, ಅದಕ್ಕೆ ಇವರು ನಮ್ಮ ಬೆಂಬಲ ಇಲ್ಲ ಅಂತೇಳಿ ತಿಳಿಸಿದ್ರು ಮೊನ್ನೆ ಚಂದ್ರು ಅವರು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕಡೆಯವರೇ, ಬೇರೆಯವ್ರು ಯಾರೂ ಅಲ್ಲ. ಅಂದರೆ ಅವತ್ತು ನೀವು ಬೆಂಬಲ ಇರ್ತದೋ ಇಲ್ವೋ, ನೀವು ಸೈಲೆಂಟಾಗೆ ನೌಕರು ಒಳ್ಳೇದಾದರೆ ಆಗಲಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ನೌಕರರು ಯಾರಿಗೆ ಬೆಂಬಲ ಮಾಡಬೇಕು, ಯಾವುದಕ್ಕೆ ಬೆಂಬಲ ಮಾಡಬೇಕು ಅಂತೇಳಿ ತಿಳಿಸ್ತಾರೆ ಅಂತೇಳಿ ನೀವು ಹೇಳಿ ಸುಮ್ಮನೆ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸರ್ಕಾರ ಒಡೆದಾಳೋ ನೀತಿ ಮಾಡ್ತಾ ಇದೆ. ನಿಮ್ಮನ್ನೊಂದು ಕಡೆ ಎತ್ಕೊಡ್ತಾರೆ, ಅವ್ರನ್ನೊಂದು ಕಡೆ ಎತ್ಕೊಡ್ತಾರೆ. ಇಲ್ಲಿ ಬಲಿಪಶುವಾಗೋದು ನೌಕರರು. ಅಂದರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತಾರಲ್ಲ, ಹಾಗೆ ನಿಮ್ಮ ನಿಮ್ಮ ಜಗಳದಲ್ಲಿ ಸಾರಿಗೆ ನೌಕರು ಬೀದಿ ಪಾಲಾಗ್ತಾ ಇದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು ತಾವು. ಇತ್ತ ಕಡೆ ಒಂದ್ ಕಡೆ ಜಂಟಿ ಸಂಘಟನೆಯವ್ರು ಹೇಳ್ತಾರೆ, ಸರ್ಕಾರಿ ನೌಕರಿನ ನಾವು ಕೆಲಸ ಜಾಸ್ತಿ ಒತ್ತಡ ಇದೆ, ನಾವು ಜಾಸ್ತಿ ಸಂಬಳ ತಗೋಬೇಕು ಅಂತ. ಆದರೆ ಇವರು ಇಪ್ಪತ್ತೈದು ಪರ್ಸೆಂಟ್ ಕೇಳ್ತಾರೆ. ಯಾವ ಆಧಾರದ ಮೇಲೆ ಕೇಳ್ತಾರೋ ಅದು ಗೊತ್ತಿಲ್ಲ ನನಗೆ. ಇವ್ರು ಕೇಳ್ದಷ್ಟೇ ಕೊಟ್ಬಿಡ್ತಾರಾ? ತೊಂಬತ್ತಾರಿಂದ ಇಲ್ಲಿ ತನಕ ಇವ್ರು ಕೇಳ್ದಷ್ಟೇ ಯಾವತ್ತೂ ಕೊಟ್ಟಿಲ್ಲ. ಇವ್ರು ಕೇಳ್ದಂಗೆ ಮಾಡೇ ಇಲ್ಲ. ಅವ್ರು ಇವ್ರನ್ನ ಕೇಳಿ ಚರ್ಚೆ ಮಾಡಿ ಸರ್ಕಾರ ಏಕ ಏಕಪಕ್ಷ ನಿರ್ಧಾರ ತಗೊಂಡಿರುವಂಥದ್ದು ಇಲ್ಲಿ ತನಕ.
ನೋಡಿ, ನಾನು ಹೇಳೋದಿಷ್ಟೇ. ಇವತ್ತು ಮಾನ್ಯ ಮಾನ್ಯ ಅನಂತ ಸುಬ್ರಾವ್ ಅವರು ಹೇಳ್ತಾರೆ ಮಾ ನಿಗಮ ಟಿವಿನಲ್ಲಿ, ಸರ್ಕಾರಿ ನೌಕರ ಸಂಘದವರು ಹೋರಾಟ ಮಾಡೋಕೆ ಅಧಿಕಾರ ಇಲ್ಲ, ನಮಗೆ ಹೋರಾಟ ಮಾಡೋಕೆ ಅಧಿಕಾರ ಇದೆ. ಹೋರಾಟ ಮಾಡೋಕೆ ಅಧಿಕಾರ ಇದೆ, ಏನು ಪ್ರಯೋಜನ ಆಯಿತು? ಸಾವಿರದ ಒಂಬೈನೂರ ತೊಂಬತ್ತಾರಿಂದ ಇಲ್ಲಿ ತನಕ ಯಾವ ರೀತಿ ಹೋರಾಟ ಮಾಡಿ ನಮಗೆ ನ್ಯಾಯ ಕೊಡಿಸಿದ್ದಾರೆ? ಯಾವ ರೀತಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ರಿ ಹೇಳಿ? ತೊಂಬತ್ತಾರಿಂದ ಆಚೆಗೆ ಸರ್ಕಾರಿ ನೌಕರಿಗಿನ್ನ ಎಲ್ಲ ನಿಗಮ ಮಂಡಳಿಗಳಿಗಿನ್ನ ನಮ್ಮದು ಸಂಬಳ ಜಾಸ್ತಿ ಇದ್ದದ್ದು. ಅವ್ರಿಗೂ ನಮಗೂ ಡಿಫ್ರೆನ್ಸು ಮೂವತ್ತು ಪರ್ಸೆಂಟ್ ನಮ್ಮದೇ ಸಂಬಳ ಜಾಸ್ತಿ ಇತ್ತು ಸಾರಿಗೆ ನೌಕರದು. ಅಲ್ಲಿಂದ ಇಲ್ಲಿ ತನಕ ನಿಮ್ಮ ಹೋರಾಟಗಳಲ್ಲಿ ಎಷ್ಟು ಜಾಸ್ತಿ ಮಾಡಿದ್ರಿ? ಅವ್ರಿಗಿನ್ನ ಜಾಸ್ತಿ ಮುಂದುವರಿಬೇಕಾಗಿತ್ತಲ್ಲ. ಸುಮ್ಮನೆ ದಾರಿ ತಪ್ಪಿಸ್ಬೇಡ್ರಿ ಸ್ವಾಮಿ ಅನಂತ ಸುಬ್ರಾವ್ ಅವರೇ, ನೌಕರನ್ನ ದಾರಿ ತಪ್ಪಿಸ್ಬೇಡಿ. ಈ ಕಡೆ ಚಂದ್ರು ಒಂದ್ ಕಡೆ ದಾರಿ ತಪ್ಪಿಸ್ತಾ ಇದ್ದಾನೆ, ನೀವು ಒಂದ್ ಕಡೆ ದಾರಿ ತಪ್ಪಿಸ್ತಾ ಇದ್ದೀರಿ. ಸಾರಿಗೆ ನೌಕರು ಬಹಳ ಸೂಕ್ಷ್ಮತೆಯಿಂದ ಕಾಯ್ತಾ ಇದ್ದಾರೆ. ಸನ್ಮಾನ್ಯ ಸಾರಿಗೆ ಸಚಿವರು ಕಡೆ ಒಂದ್ ಕಡೆ ಹೇಳ್ತಾರೆ, ಹಿರಿಯರಿದ್ದಾರೆ ಅವರು, ಆರನೇ ವೇತನ ಕೊಡ್ಬೇಕು, ನಾವು ಸಮಾನ ವೇತನ ಕೊಡಬೇಕು ಅನ್ಕೊಂಡಿದ್ದೀವಿ, ಒಬ್ಬರು ವೇತನ ಪರಿಷ್ಕರಣೆ ಅಂತಾರೆ, ನಾವೇನು ಮಾಡಬೇಕು ಅಂತೇಳಿ ನೌಕರನ್ನ ಗೊಂದಲ ಮಾಡ್ತಾರೆ. ಇವತ್ತು ಬಜೆಟ್ ಪೂರ್ವವಾಗಿ ಸಭೆ ಕರೆದಿದ್ರೆ ಸಂಘಟನೆಗಳನ್ನ ಯಾವ್ಯಾವ ರೀತಿ ಏನೇನು ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಡ ಹಾಕ್ಬೋದಾಗಿತ್ತು. ಸಾರಿಗೆ ಸಚಿವರು ಯಾವುದನ್ನು ಮಾಡಲಿಲ್ಲ, ಅವ್ರಿಗೆ ಆಡಳಿತ ಮುಖ್ಯ. ಇವತ್ತು ಸರ್ಕಾರದ ರಾಜ್ಯ ಸರ್ಕಾರ ಇವತ್ತು ಕೆ ಬಿ ಎಸ್ ಬಸ್ ಸ್ಟ್ಯಾಂಡನ್ನ ಹೈಟೆಕ್ ಮಾಡ್ಲಿಕ್ಕೆ ಹೊರಟಿದೆ. ಈಗ ಆಲ್ರೆಡಿ ಖರ್ಚು ಮಾಡಿದ್ರಲ್ಲಿ ಏನಕ್ಕೆ ಮಾಡಿದ್ರು? ಮತ್ತೆ ಮೈಸೂರಲ್ಲಿ ಸಬರ್ ಬಸ್ ಸ್ಟ್ಯಾಂಡನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ದುಡ್ಡಿದ್ಯಾ? ಇದಕ್ಕೆಲ್ಲ ದುಡ್ಡಿದ್ಯಾ? ಅಂದರೆ ವೇತನ ಕೊಡ್ಲಿಕ್ಕೆ ದುಡ್ಡಿಲ್ಲ. ಟಿಕೆಟ್ ರೇಟು ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ರಲ್ಲ ಸ್ವಾಮಿ, ಸನ್ಮಾನ್ಯ ಸಾರಿಗೆ ಸಚಿವರೇ, ಹದಿನೈದು ಪರ್ಸೆಂಟ್ ವೇತನ ಜಾಸ್ತಿ ಮಾಡಿದ್ರಲ್ಲ ಸರ್, ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರಲ್ಲ, ಯಾಕೆ ವೇತನ ಕೊಡಬೇಕು ಅಂತ ನೀವು ಜಾಸ್ತಿ ಮಾಡಿದ್ರಲ್ಲ, ಯಾಕೆ ವೇತನ ಕೊಡ್ತಾ ಇಲ್ಲ ನೀವು? ನೀವು ಲಾಭ ನಷ್ಟ ಇಲ್ಲ, ನಾವು ಲಾಭ ನಷ್ಟ ನೋಡಲ್ಲ, ಒಂದು ನಾಲ್ಕು ಜನ ಬಂದರೂ ನಾವು ಬಸ್ಸು ಆಪ್ರೇಟೆಡ್ ಮಾಡ್ತೀವಿ ಅಂತ ಮಾಧ್ಯಮದಲ್ಲಿ ಬಿಂಬಿಸ್ತೀರಾ. ಇಲ್ಲಿ ನೋಡಿದ್ರೆ ನಿಮ್ಮ ಆಂತರಿಕ ಸಂಪನ್ಮೂಲಗಳಿಂದ ನೀವು ವೇತನ ಕೊಡಿ ಅಂತ ಹೇಳ್ತೀರಾ. ಇವತ್ತು ನಿಮ್ಮ ರಾಜ್ಯ ಸರ್ಕಾರ ಅಂದರೆ ಏನು ಶಕ್ತಿ ಯೋಜನೆ ಜಾರಿ ಮಾಡಿದ್ರಿ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇರೋರು ಸಾರಿಗೆ ನೌಕರರು ಸ್ವಾಮಿ. ಇವತ್ತು ಯಶಸ್ವಿಯಾಗಿ ಎದೆ ತಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ನುಡಿದಂತೆ ನಡೆದಿದ್ದೇವೆ. ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ, ಎಲ್ಲ ನಿಲ್ದಾಣಗಳಲ್ಲಿ ಏನು ಮೈಕ್ ಮೇಲೆ ಮೈಕು, ನುಡಿದಿದ್ದಂತೆ ನಡೆದಿದ್ದೇವೆ, ನುಡಿದಿದ್ದಂತೆ ನಡೆದಿದ್ದೇವೆ ಅಂತ ಬೊಬ್ಬೆ ಹೊಡಿತಿರಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರೇ. ನೀವು ಹೈಯಿಂದ ಸಿದ್ದರಾಮಯ್ಯನವರು ಅಂತಾರೆ, ಹಿಂದುಳಿದ ವರ್ಗಕ್ಕೆ ಒಂದು ಹೈಯಿಂದ ಸಿದ್ದರಾಮಯ್ಯನವರು ಅಂತಾರೆ.
ಯಾವ ಇಲಾಖೆಗೂ ಮಾಡದೇ ಇರುವಂಥ ಮೋಸನ ಸಾರಿಗೆ ಇಲಾಖೆಗೆ ಮಾಡ್ತಾ ಇದ್ದೀರಲ್ಲ. ಇವತ್ತು ಹೆಚ್ಚಿನ ರೀತಿಲಿ ಕೇಂದ್ರ ಸರ್ಕಾರ ಏಳು ಸಾವಿರ ಬಸ್ ಕೊಡ್ತೀವಿ ಅಂತಾರೆ ಎಲೆಕ್ಟ್ರಿಕ್ ಬಸ್ನ. ನೀವು ಒಂದು ಸಾವಿರ ಎಲೆಕ್ಟ್ರಿಕ್ ಬಸ್ಸು ಅಂತ ಹೇಳ್ತೀರಾ. ಈಗ ಆಲ್ರೆಡಿ ಒಂದು ಸಾವಿರ ಚಿಲ್ಲರೆ ಎಲೆಕ್ಟ್ರಿಕ್ ಬಸ್ ಬಂದಿದೆ ಬಿ ಎಮ್ ಟಿ ಸಿಗೆ. ಅಂದರೆ ಎಲೆಕ್ಟ್ರಿಕ್ ಬಸ್ನ ತಗೊಬನ್ನಿ, ಬೇಡ ಅಂತ ನಾವು ಹೇಳ್ತಾ ಇಲ್ಲ. ಎಲೆಕ್ಟ್ರಿಕ್ ಬಸ್ನ ತಗೊಬನ್ನಿ, ಆದರೆ ನೀವು ಖಾಸಗಿಯವರಿಂದ ತರಬೇಡಿ. ಖಾಸಗಿಯವ್ರಿಗೆ ನೀವು ಸಬ್ಸಿಡಿ ಕೊಟ್ಟು ಕೊಡುವಂಥದ್ದು ಯಾಕೆ? ರಾಜ್ಯ ಸರ್ಕಾರದಿಂದ ಹಣ ಹಾಕಿ ಸಂಸ್ಥೆ ಕೊಡಿ, ಸಂಸ್ಥೆಯಿಂದ ತಗೊಬರಲಿ. ನೀವು ಖಾಸಗಿಯವರಿಂದ ತಗೊಬಂದ್ರೆ ಖಾಸಗೀಕರಣ ಮಾಡೋ ಹುನ್ನಾರ ಇದೆ. ಈಗ ಆಲ್ರೆಡಿ ಹೊರಗುತ್ತಿಗೆಗಳ ನೌಕರನ ಚಾಲಕರನ್ನ ತಗೊಂಡಿದ್ದಾರೆ ಎಲ್ಲ ಇಡೀ ರಾಜ್ಯಾದ್ಯಂತ. ಈ ಸಂಘಟನೆಗಳು ಬೇಕೋ ಬೇಡವೋ ಯಾವುದಕ್ಕೂ ತಲೆ ಕೆಡಿಸ್ಕೊತಾ ಇಲ್ಲ. ಇಷ್ಟೊಂದು ಎಲೆಕ್ಟ್ರಿಕ್ ಬಸ್ಗಳನ್ನ ಖಾಸಗಿಯವರಿಂದ ಪಡೆದು ಎಲ್ಲ ಅವರೇ ಮೆಕ್ಯಾನಿಕ್ಕು, ಅವ್ರದ್ದೇ ಡ್ರೈವರ್ಗಳೆಲ್ಲ ಇದ್ದಾರೆ. ಈಗ ಸದ್ಯಕ್ಕೆ ಕಂಡಕ್ಟರ್ ಮಾತ್ರ, ನಿರ್ವಾಹಕರು ಮಾತ್ರ ನಮ್ಮ ಸಂಸ್ಥೆಯಿಂದ ಕೊಟ್ಟಿರುವಂಥದ್ದು. ಈಗ ಒಂಬತ್ತು ಸಾವಿರ ಬಸ್ಸು ಬಿ ಎಮ್ ಟಿ ಸಿಗೆ ಎಲೆಕ್ಟ್ರಿಕ್ ಬಸ್ ಬಂದರೆ ಸಂಸ್ಥೆಯಲ್ಲಿ ಉಳಿತದೆ, ರಾಷ್ಟ್ರೀಕರಣ ಎಲ್ಲಾಗುತ್ತೆ. ಇದೆಲ್ಲ ಖಾಸಗೀಕರಣ ಮಾಡೋ ಹುನ್ನಾರ ಇದೆ. ಈ ಸಂಘಟನೆಗಳು ತುಡುಕ್ ಬಿಡಿಕಂತ ಇಲ್ಲ. ನೌಕರ ಸಮಾಧಿ ಮೇಲೆ ಅರಮನೆ ಕಟ್ಟು ಕೊಟ್ಟಿದ್ದಾರೆ ಸಂಘಟನೆಗಳು ಮತ್ತು ಸರ್ಕಾರಗಳು. ಇಡೀ ರಾಜ್ಯದ ಜೀವನಾಡಿ ಆಗಿರುವಂಥ ಸಾರಿಗೆ ಸಂಸ್ಥೆ ಕೋಟ್ಯ ನೂರಾರು ಕೋಟಿ, ಲಕ್ಷ ಕೋಟಿ ಗಂಟೆ ಇವತ್ತು ಆಸ್ತಿ ಇದೆ ಸಾರಿಗೆ ಸಂಸ್ಥೆದು. ಅದರ ಎಲ್ಲರ ದುಡಿಮೆಯ ಫಲ ಸಾರಿಗೆ ನೌಕರದು ಮತ್ತು ಆಡಳಿತ ವರ್ಗದ್ದು ಇದೆ. ಇವತ್ತು ನಿನ್ನೆ ಒಂದು ಕೇಳ್ಪಟ್ಟೆ, ಅಧಿಕಾರಿ ವರ್ಗದವರು ಯಾವುದೇ ರೀತಿ ಮುಂದೆ ಮುಷ್ಕರಕ್ಕೆ ಕರೆ ಕೊಟ್ಟರೆ ನಮ್ಮ ಬೆಂಬಲ ಇಲ್ಲ ಅಂತೇಳಿ. ಹೌದು, ಇದುವರೆಗೂ ಇದುವರೆಗೂ ಹೋರಾಟಗಳು ಮಾಡಿದಾರಲ್ಲ, ಯಾವಾಗ ಬೆಂಬಲ ಕೊಟ್ಟಿದ್ದೀರಿ ಸ್ವಾಮಿ ಅಧಿಕಾರಿ ವರ್ಗದವ್ರಿಗೆ? ನಾನು ಕೇಳ್ತಾ ಇದ್ದೀನಿ, ಇದು ಯಾವುದೋ ಒಂದು ಸಂಘಟನೆ, ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಂತ ತಾವೇನು ಹೇಳ್ತಾ ಇದ್ದೀರಲ್ಲ, ಅವರು ಯಾವತ್ತು ಹೋರಾಟಕ್ಕೆ ಬೆಲೆ ಬೆಂಬಲ ಕೊಟ್ಟಿದ್ದೀರಿ? ಯಾವತ್ತು ಬೀದಿಗಿಳಿದಿದ್ದೀರಿ? ಯಾವತ್ತು ನಿಮ್ಗೆ ಅನ್ಯಾಯ ಆಗಿದೆ? ನೀವು ಮಾಡಿರುವಂಥದ್ದೇನು ಅಂತಂದರೆ, ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಗಳು ಯಾರ್ಯಾರು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ ಅವ್ರ ಹೆಸರು ಕೊಟ್ಟು ಅವ್ರನ್ನ ಸಸ್ಪೆಂಡು, ವರ್ಗಾವಣೆ, ಪೊಲೀಸ್ಗೆ ಸಾಕ್ಷಿಸಿದ್ರೆ ಹೊರತು ಯಾವುದೇ ರೀತಿ ನೀವು ಹೋರಾಟಕ್ಕೆ ಬೆಂಬಲ ಕೊಟ್ಟಿಲ್ಲ. ಇವತ್ತು ಕೊಡೋದಿಲ್ಲ ಅಂತ ಹೇಳ್ತೀರಾ. ನಿಮ್ಮ ಬೆಂಬಲ ಯಾರಿಗ್ರಿ ಬೇಕು? ಸಾರಿಗೆ ಸಂಸ್ಥೆನೇ ಮುಚ್ಚೋಗುವಂಥ ಪರಿಸ್ಥಿತಿ ಬರ್ತಾಯಿದೆ. ಅವತ್ತು ನೀವು ಮನೆಗೆ ಹೋಗ್ತೀರಾ, ಅವತ್ತು ನಿಮಗೆ ಗೊತ್ತಾಗುತ್ತೆ ಏನು ಅಂತೇಳಿ. ಸುಮ್ಮನೆ ಕಾಟಾಚಾರಕ್ಕೆ ಯಾವುದೋ ಒಂದು ನಾಲ್ಕು ಜನ ಸೇರ್ಕೊಬಿಟ್ಟು ಒಂದು ಸಂಘಟನೆ ಮಾಡಿಬಿಟ್ಟಿದ್ದಾನೆ, ನಮ್ಮದು ಬೆಂಬಲ ಇಲ್ಲ, ನೀವು ಹೆಂಗೆ ಹೋರಾಟ ಮಾಡ್ತೀರಾ ಮಾಡ್ಕೊಳ್ಳಿ ಅಂತಂದರೆ, ಇದುವರೆಗೂ ಹೋರಾಟ ಮಾಡಿದಾಗ ನೀವೇನು ಬೆಂಬಲ ಕೊಟ್ಟಿದ್ದೀರಾ ಹೇಳಿ? ಸುಮ್ಮನೆ ಅನಾವಶ್ಯಕವಾಗಿ ನೌಕರನ್ನ ಎತ್ಕಟ್ಟಿ ನೌಕರರ ಸಮಾಧಿ ಮೇಲೆ ನೀವು ಅರಮನೆಗಳು ಕಟ್ಟಕ್ಕೆ ಹೋಗ್ಬೇಡಿ, ಅರ್ಥ ಮಾಡ್ಕೊಳ್ಳಿ. ಇವತ್ತು ಸಾರಿಗೆ ನೌಕರಿಗೆ ಮೋಸ ಮಾಡಿದಂಥವ್ರು ಅವರು ಸಚಿವರುಗಳಾಗಲಿ ಯಾವುದೇ ನಾಯಕರುಗಳಾಗಲಿ ಉದ್ಧಾರ ಆಗಿಲ್ಲ, ಇನ್ನು ಮುಂದೆನೂ ಕೂಡ ಉದ್ಧಾರ ಆಗಲ್ಲ. ನೌಕರು ಇವತ್ತು ಆತ್ಮಹತ್ಯೆ ದಾರಿಗಳು ಹಿಡಿದಿದ್ದಾರೆ. ನೋಡಿ, ಮೊನ್ನೆ ಒಂದು ಬೆಳಗಾವಿ ಡಿಪೋ ಮೆಕ್ಯಾನಿಕ್ಕು ಬಸ್ನಲ್ಲೇ ನೇಣು ಹಾಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಏನಂತ ಒಂದು ಇಂಧನದಿಂದ ತಾಂತ್ರಿಕ ಸಿಬ್ಬಂದಿ ಫಿಟ್ಟಿಂಗ್ ಕೆಲಸಕ್ಕೆ ಹಾಕಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಏಕಾಏಕಿ ಮಾಡಿದ್ದಾರೆ ಅಂತೇಳಿ ಈ ರೀತಿ ಹಲವಾರು ರೀತಿಲಿ ಕಿರುಕುಳಗಳಾಗ್ತಾ ಇದ್ದಾವೆ. ಹಲವಾರು ರೀತಿ ಪ್ರಾಣ ತ್ಯಾಗ ಮಾಡ್ಕೋತಾ ಇದ್ದಾರೆ ನೌಕರರು. ಮೈಸೂರಿನಲ್ಲಿ ಪಾಪ ಯಾವುದೋ ಕಾರ್ಗೆ ಆಕ್ಸಿಡೆಂಟ್ ಆಯಿತು, ಮುಂದೆ ನನಗೇನೋ ಅನಾನುಕೂಲ ಆಗ್ಬೋದು, ಅನ್ಯಾಯ ಆಗ್ಬೋದು ಅಂತೇಳಿ ಅವರು ಯಾವ ರೀತಿ ಪ್ರಾಣ ತಗೊಂಡ್ರೋ ಗೊತ್ತಿಲ್ಲ. ಅದು ಒಂದು ಕೆರೆಯಲ್ಲೇ ಸಿಕ್ಕಿರುವಂಥದ್ದು ಬಾಡಿ. ಏನ್ರಿ ಇದು, ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ. ಅಂಥದ್ರಲ್ಲಿ ನೀವು ಸಂಘಟನೆಗಳು ಒಂದಾಗಿ ಹೋರಾಟ ಮಾಡದಲೇ ಅನಾವಶ್ಯಕವಾಗಿ ಸಾರಿಗೆ ನೌಕರ ಮೇಲೆ ಇಷ್ಟೊಂದು ಅನ್ಯಾಯ ಆದ್ರೂ ನೀವು ಒಂದಾಗ್ತಾ ಇಲ್ಲ ಅಂದರೆ ನಿಮ್ಮ ಪ್ರತಿ ಪ್ರತಿಷ್ಠೆ ಏನ್ರಿ? ಆಯಿತು, ಮಾನ್ಯ ಚಂದ್ರು ಅವರೇ, ಬಜೆಟ್ ನಾಳೆ ಅಂತೇಳಿ ಸುದ್ದಿಗೋಷ್ಠಿ ಮಾಡಿದ್ರಲ್ಲ, ಯಾವ ಪುರುಷಾರ್ಥಕ್ಕೆ ಮಾಡಿದ್ರಿ ಸ್ವಾಮಿ ತಾವು? ಮಾಡಿ ಇಪ್ಪತ್ತೈದನೇ ತಾರೀಕು, ಮಾರ್ಚ್ ಇಪ್ಪತ್ತೈದನೇ ತಾರೀಕು ಗಂಟ ಗಡುವು ಕೊಡ್ತೀವಿ ಅಂತ ಹೇಳ್ತಿರಲ್ಲ, ಯಾಕೆ ಇಲ್ಲಿ ತನಕ ಬಜೆಟ್ನಲ್ಲಿ ಆಗೋಯ್ತದೆ ಆಗೋಯ್ತದೆ ಅಂತೇಳಿ ಇದು ಮಾಡಿದಂಥವ್ರು ನಾಳೆ ಬಜೆಟ್ ಅಂತೇಳಿ ಇಂದು ಸುದ್ದಿಗೋಷ್ಠಿ ಮಾಡಿದ್ರಲ್ಲ, ಯಾಕೆ? ನಿಮ್ಮ ಹುನ್ನಾರ ಏನು? ನಿಮ್ಮ ಒಡಂಬಡಿಕೆ ಏನು? ನೌಕರಿಗೆಲ್ಲ ಅರ್ಥ ಆಗ್ತಾ ಇದೆ, ಒಳ ಒಪ್ಪಂದಗಳು ಏನು ಮಾಡ್ತಕ್ಕಂಥ ಇದ್ದೀರಾ, ಏನು ಮಾಡ್ತಾ ಇಲ್ಲ ಅಂತೇಳಿ. ಯಾರು ಹೇಳಿದ್ರು ನಿಮಗೆ ಸುದ್ದಿಗೋಷ್ಠಿ ಮಾಡಿ ಅಂತೇಳಿ? ಸುಮ್ಮನೆ ಅನಾವಶ್ಯಕವಾಗಿ ಸುದ್ದಿಗೋಷ್ಠಿ ಮಾಡಿ ಆಯಿತು, ಬಜೆಟ್ನಲ್ಲಿ ಮಾಡಲಿಲ್ಲ ಅಂತಂದರೆ ಬಜೆಟ್ ನಾ ಮಂಡಿಸಿದ ನಾಳೆಕೇನೆ ನಾವು ಶುರು ಮಾಡ್ತೀವಿ, ಇಪ್ಪತ್ತೊಂದಿನ ಮುಂಚಿತಕ್ಕೆ ನಾವು ಸ್ಟ್ರೈಕ್ ನೋಟಿಸ್ ಕೊಡ್ತೀವಿ ಅಂತ ಯಾಕೆ ಘೋಷಣೆ ಮಾಡಲಿಲ್ಲ ನೀವು? ಇಪ್ಪತ್ತೈದನೇ ತಾರೀಕು ಗಂಟೆ ಯಾಕೆ ನೀವು ಗಡುವು ಕೊಟ್ಟಿದ್ದೀರಾ? ಇದ್ರ ಪಿತೂರಿ ಏನು, ನಿಮ್ಮ ಕೆಲಸ ಏನು? ನೋಡಿ, ಜನ ನೌಕರರು ಕಾಯ್ತಾ ಇದ್ದಾರೆ. ನಾನು ಹೇಳಿದ್ದೆ ಹಿಂದೆ, ನೀವು ನೀವು ಈ ರೀತಿ ಒಂದಾಗಿ ಹೋರಾಟ ಮಾಡಲಿಲ್ಲ ಅಂತಂದರೆ ಮುಂದೆ ನಾನೇ ಒಂದು ವೇದಿಕೆ ಮಾಡ್ತೀನಿ ಅಂತೇಳಿ ನಾನು ಈಗ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ನೀವೆಲ್ಲ ಸೇರದಲ್ಲೇ ಹೋಗಿದ್ರೆ ಮುಂದಿನ ದಿನಮಾನಗಳಲ್ಲಿ ಏನು ಈ ತಿಂಗಳು ಕೊನೆ ಮಾರ್ಚ್ ಮೂವತ್ತೊಂದಕ್ಕೆ ಡೇಟ್ ಫಿಕ್ಸ್ ಮಾಡ್ತಾ ಇದ್ದೀನಿ. ಅಲ್ಲಿ ಒಂದು ವೇದಿಕೆ ಸಿದ್ಧ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಂಘಟನೆಗಳು ಬರಬೇಕು ಅಂತೇಳಿ ಎಲ್ಲರಿಗೂ ನಾವು ಮನವಿ ಮಾಡ್ತೀವಿ. ಅಧ್ಯಕ್ಷರು, ಜನರಲ್ ಸೆಕ್ರೆಟರಿ ಇವರು ಇಬ್ಬಿಬ್ಬರು ಒಂದೊಂದು ಸಂಘಟನೆಗೆ ಬಂದು ಮುಂದಿನ ಚಳುವಳಿಗೆ ರೂಪುರೇಷೆ ಸಿದ್ಧ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಬೇಕು. ಯಾಕೆಂದರೆ ನೀವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇಲ್ಲ, ನೌಕರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ನಾವು ತೀರ್ಮಾನ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ಮಾರ್ಚ್ ಮೂವತ್ತೊಂದಕ್ಕೆ ಡೇಟ್ ಫಿಕ್ಸ್ ಮಾಡಿ ಎಲ್ಲಿ ಸಭೆ ಏನು ಅಂತೇಳಿ ನಾವು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳಿಗೆ ತಿಳಿಸ್ತೀವಿ. ಬರಲಿಲ್ಲ ಅಂದರೆ ಸಾರಿಗೆ ನೌಕರಿಗೆ ನೀವು ಅವಶ್ಯಕತೆ ಇಲ್ಲ. ನಿಮ್ಮ ಸಂಘಟನೆಗಳನ್ನ ಮೂಟೆ ಕಟ್ಕೊಂಡು ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ.
ನೌಕರಿಗೆ ನ್ಯಾಯ ಕೊಡಿಸುವಂಥದ್ದು ನಮಗೆ ಗೊತ್ತಿದೆ, ಅದನ್ನು ಮಾಡ್ತೀವಿ. ಅದರಿಂದ ಅದರೊಳಗಡೆ ನೀವೇನಾದರೂ ಎಲ್ಲ ಸೇರಿ ಪ್ರಯತ್ನ ಮಾಡಿ ನೌಕರಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ಮೂವತ್ತೊಂದಕ್ಕೆ ನಾವು ಎಲ್ಲಿ ಸೇರಬೇಕು, ಏನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತೇವೆ. ಅದಕ್ಕೆ ನೀವೆಲ್ಲ ಭದ್ರಾಗಿ ಬರಬೇಕು. ಇಲ್ಲ ಅಂದರೆ ನೌಕರ ಮುಂದೆ ಯಾರು ಬರಲಿಲ್ಲ ಅನ್ನುವಂಥ ವಿಚಾರನ ನೌಕರ ಮುಂದೆ ತಿಳಿಸಿ ನಿಮ್ಮ ಉಚ್ಚಾಟನೆ ಮಾಡಲಿಕ್ಕೆ ಎಲ್ಲ ಸಿದ್ಧ ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ, ಇಷ್ಟು ಬಜೆಟ್ನಲ್ಲಿ ಕಾಯ್ತಾ ಇದ್ದಂಥ ನೌಕರಿಗೆ ನಿರಾಸೆ ಮೂಡಿಸಿರುವಂಥ ಚಂದ್ರು ಕೂಟ್ತ ಚಂದ್ರು ಅವರೇ, ನಿಮಗೂ ಅಷ್ಟೇ, ಮಾನ್ಯ ಅನಂತ ಸುಬ್ರಾವ್ ಅವರೇ, ನಿಮಗೂ ಅಷ್ಟೇ, ನಿಮಗೆಲ್ಲ ಎಚ್ಚರಿಕೆ ಗಂಟೆ. ನೀವೇನಾದರೂ ನ್ಯಾಯ ಕೊಡಿಸ್ಲಿಲ್ಲ ಅಂತಂದರೆ ಅದಕ್ಕೆ ನೀವೇ ಏನು ಮಾಡಬೇಕು ನೌಕರು ಅಂತ ತೀರ್ಮಾನ ಮಾಡ್ತಾರೆ. ಅದಕ್ಕೆ ನೀವು ಭದ್ರಾಗಿರಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.